ನಮಸ್ಕಾರ, welcome back to my YouTube channel. ನನಗೆ ಇವತ್ತು pineapple kesari bath ತಿನ್ಬೇಕಂತ ಅನ್ನಿಸ್ತು, ನಮ್ಮ ಅತ್ತೆ ಹತ್ರ ಹೇಳಿ ಮಾಡಿಸ್ತಿದ್ದೀನಿ. ಬನ್ನಿ ನೋಡೋಣ.
ಒಂದು ಕಪ್ ರವೆ ತಗೊಂಡಿದ್ದೀನಿ, ಕಾಲು ಕಪ್ ಸಕ್ಕರೆ, ಕಪ್ ಪೈನಾಪಲ್ ತಗೊಂಡಿದ್ದೀನಿ, ದ್ರಾಕ್ಷಿ ಗೋಡಂಬಿ ತಗೊಂಡಿದ್ದೀನಿ, ಸ್ವಲ್ಪ ಏಲಕ್ಕಿ ಪೌಡರು ಒಂದು ಸ್ಪೂನ್ ತಗೊಂಡಿದ್ದೀನಿ, ಕಲರು, ತುಪ್ಪ, ಎರಡು ಸ್ಪೂನ್ ತುಪ್ಪ ಹಾಕಿದ್ದೀನಿ.
ತೋರಿಸಿ ಅತ್ತೆ, ಕೇಸರಿ ಬಾತ್ ಯಾರಿಗೋಸ್ಕರ ಮಾಡ್ತಾ ಇರೋದು?
ಮೂರು ಕಪ್ ಹ್ಞೂ ಸೊಸೆಗೋಸ್ಕರ.
ಸುಳ್ಳು, ಮಾವಂಗೋಸ್ಕರ.
ಹೌದು,
ಇಷ್ಟು ಹುರ್ಕೊಂಡ್ರೆ ಸಾಕಾ?
ಅಷ್ಟು. ಇವಾಗ ರವೆ ಹಾಕೊಳ್ಳೋಣ.
ಹಾ, ಇದನ್ನು ತುಪ್ಪದಲ್ಲೇ ಹುರ್ಕೊಳ್ತಾ ಇದ್ದೀರಾ?
ಹ್ಞೂ, ತುಪ್ಪದಲ್ಲೇ ಹುರ್ಕೋಬೇಕು. ಕೆಂಪಗೆ ಹುರ್ಕೊಂಡ್ರೆ ಟೇಸ್ಟ್ ಬರೋದು.
ಹಾ, ಕಲರ್ ಚೇಂಜ್ ಆಗಬೇಕು, ಸ್ಮೆಲ್ ಬರಬೇಕು.
ಹ್ಞೂ
ಮೀಡಿಯಂ ಫ್ಲೇಮಲ್ಲಿ ಹುರ್ಕೊಳ್ತಾ ಇದ್ದೀರಾ?
ಹ್ಞೂ ಒಂದು ಸ್ಪೂನ್ ತುಪ್ಪ,
ಹ್ಮ್
ಆಯಿಲ್ ಸ್ವಲ್ಪ ಆಯಿಲ್ ಒಂದು ಎರಡು ಸ್ಪೂನ್ ಹಾಕ್ಕೊಳ್ಳೋಣ.
ಹ್ಮ್
ಪೈನಾಪಲ್ ಹಾಕಿ ಸ್ವಲ್ಪ ತುಪ್ಪದಲ್ಲಿ ಹುರಿಯೋಣ.
ಹ್ಮ್ ರವೆ ಹಾಕಿದ್ರೆ
ನಾಲ್ಕು ಕಪ್ ನೀರು ಇಡಬೇಕು,
ಓ
ಇಲ್ಲಾಂದರೆ ಗಟ್ಟಿ
ಹ್ಮ್ ಅಂದ್ರೆ ನಾಲ್ಕರಷ್ಟು ಜಾಸ್ತಿ ಹಾಕ್ಬೇಕು.
ಹ್ಞೂ
ಕಾಲ್ ಕಾಯಿ.
ಹಾಕೋಣ. ಹ್ಞೂ
ಹ್ಮ್ ಕುದಿ ಬಂದಾದ್ಮೇಲೆ ರವೆ ಹಾಕ್ಬೇಕು.
ಹ್ಞೂ ಚೆನ್ನಾಗಿ
ಈ ಪೈನಾಪಲ್ ಎಲ್ಲ ಬೆಂದೋಗುತ್ತಾ?
ಬೆಂದೋಗ್ಬಿಡುತ್ತೆ.
ರವೆ ಹಾಕ್ತಾ ಹಾಕ್ತಾ ತಿರ್ಗಿಸ್ಬೇಕಾ?
ಹ್ಞೂ ಹೌದಮ್ಮ, ಗಂಟು ಗಂಟು ಹಾಕೋಣ.
ಇಲ್ಲಾಂದ್ರೆ ಗಂಟು ಗಂಟಾಗತ್ತಲ್ವಾ?
ಚೆನ್ನಾಗಿ ಬೇಯಬೇಕಿದು.
ಕೈ ಆಡ್ತಾನೆ ಇರ್ಬೇಕಾ, ಇಲ್ಲಾಂದ್ರೆ ಸೀದೋಗುತ್ತಾ?
ಸೀದೋಗುತ್ತೆ.
ತಳ ಹಿಡಿಯುತ್ತೆ ಅಂತ ಕೈ ತಿರುಗಿಸ್ತಾನೆ ಇರ್ಬೇಕು.
ಹ್ಞೂ
ಇದ್ರೆ ಒಡೆದೋಗ್ಬಿಡುತ್ತೆ.
ಗಂಟಿದ್ರೆ ಒಡೆದೋಗುತ್ತೆ ಅಂತ. ಏಲಕ್ಕಿ ಪೌಡ್ರ್ ಹಾಕ್ತೀನಿ.
ಹ್ಮ್
ಒಂದು ಕಪ್ ಸಕ್ಕರೆ.
ಹ್ಞೂ, ಸಕ್ಕರೆ ಲಾಸ್ಟಲ್ಲಿ ಹಾಕಬೇಕು. ಸ್ಟವ್ ಆಫ್ ಮಾಡಾದ್ಮೇಲೆ ದ್ರಾಕ್ಷಿ ಗೋಡಂಬಿ ಹಾಕಿ ತಿರುಗಿಸ್ಬೇಕು.
ಹಾಂ, ಒಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಇವಾಗ
ಹಾಂ, ತುಪ್ಪ ಜಾಸ್ತಿ ಹಾಕಿದಷ್ಟು Kesari bath ಚೆನ್ನಾಗಿರತ್ತಲ್ಲ.
ಟೇಸ್ಟ್ ಒಂದು ಸ್ಪೂನ್ ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ
ಹ್ಞೂ ಹ್ಞೂ,
ಕ್ಲೋಸ್ ಮಾಡೋಣ.
ಆಯ್ತು.
ಈ ದೇವಸ್ಥಾನಕ್ಕೆ ಹೋಗ್ತೀವಿ ಅರ್ಜೆಂಟಾಗಿ,
ಹ್ಞೂ ಹ್ಞೂ,
ಈ ಥರ ಮಾಡ್ಕೊಂಡು ತೊಗೊಂಡೋದ್ರೆ
ಚೆನ್ನಾಗಿರತ್ತೆ ಪ್ರಸಾದ ಥರ.
ಚೆನ್ನಾಗಿ. ಹ್ಞೂ, ಕ್ಲೋಸ್ ಮಾಡೋಣ.
ಹ್ಞೂ,
ಸರಿ.
ಇವಾಗ ಒಂದು ಐದು ನಿಮಿಷ ಬಿಡಬೇಕಾ?
ಹ್ಞೂ, ಐದು ನಿಮಿಷ.
ಹ್ಞೂ, ಬಿಟ್ಟು ಟೇಸ್ಟ್ ಮಾಡಿ ನೋಡ್ತೀನಿ.
ಹಾಂ, ತಗೋ, ಟೇಸ್ಟ್ ಮಾಡಿ ಹೆಂಗೈತೆ ಅಂತ ಹೇಳು.
ಚೆನ್ನಾಗಿದೆ ಅತ್ತೆ.
ಹಾಂ.
ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಯಾವ ರೆಸಿಪಿ ಮಾಡಬೇಕಂತ ಕಮೆಂಟಲ್ಲಿ ತಿಳಿಸಿ. Thank you, lots of love.